ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಜೀವನದಲ್ಲಿ ನಾವು ಪ್ರತಿದಿನ ನಮ್ಮ ಬದುಕನ್ನು ಸಾಗಿಸ್ಬೇಕಾದ್ರ ಮುಖ್ಯವಾಗಿ ಒಂದು ಅಂಶ ಬೇಕಾಗ್ತತಿ. ಅದೇನಂತಂದ್ರೆ ನಂಬಿಕೆ, ವಿಶ್ವಾಸ ಅಂತ ನಾವು ಅದನ್ನು ಕರಿತೀವಿ. ಒಂದು ಸಂಬಂಧಗಳಲ್ಲಿ ಆತು, ಒಂದು ಕೆಲಸ ಮಾಡೋದ್ರಲ್ಲಾತು, ಒಂದು ಸಾಧನೆ ಮಾಡೋದ್ರಲ್ಲಾತು, ಎಲ್ಲದರಲ್ಲೂ ನಾವು ಏನು ಮಾಡ್ಬೇಕಾಗ್ತತಿ, ಮೊದಲು ನಂಬಿಕೆಯನ್ನು ಇಡಬೇಕಾಗ್ತತಿ. ಅದ್ರದ್ದು ರೆಸ್ಪಾನ್ಸ್ ಪಾಸಿಟಿವ್ ಬರ್ತೈತೋ ನೆಗೆಟಿವ್ ಬರ್ತೈತೋ ಅದು ಸೆಕೆಂಡರಿ. ಆದ್ರೆ ನಾವು ಕೈ ಹಾಕುವಂಥ ಕೆಲಸ ಆಗೇ ಆಗ್ತತಿ, ನಾವು ಇದ್ರೊಳಗೆ ಸಕ್ಸಸ್ ಕಂಡ ಕಾಣ್ತೀವಿ ಅಂತ ಹೇಳಿ ನಾವೇನು ಮಾಡ್ಬೇಕಾಗ್ತತಿ, ಕೆಲಸವನ್ನ ಶುರು ಮಾಡ್ಬೇಕಾಗ್ತತಿ. ಎದರೊಟ್ಟಿಗೆ ಶುರು ಮಾಡ್ಬೇಕಾಗ್ತತ್ರಿ ಅಂದ್ರೆ ನಂಬಿಕೆಯೊಟ್ಟಿಗೆ ಶುರು ಮಾಡ್ಬೇಕಾಗ್ತತಿ. ಸೊ ಈ ನಂಬಿಕೆ ಜೀವನಕ್ಕಷ್ಟ ಮುಖ್ಯನು, ಕೆಲಸ ಮಾಡೋಕ್ಕಷ್ಟ ಮುಖ್ಯನು, ಸಂಬಂಧಗಳಿಗೆ ಅಷ್ಟ ಮುಖ್ಯನು ಅಂತ ನಾವು ಯೋಚನೆ ಮಾಡಿದಾಗ, ನಾವು ಯಾವಾಗ ಸದಾನಿಧಿ ಪ್ರಾರ್ಥನೆ ಮಾಡ್ತೀವಲ್ಲ, ಯಾರ ಅನುಗ್ರಹ ನಮ್ಮ ಮ್ಯಾಲಿರ್ಲಿ, ಯಾರ ರಕ್ಷಣೆ ನಮಗಿರ್ಲಿ ಅಂತ ನಾವು ಬಯಸ್ತೀವಲ್ಲ, ಆ ದೇವರನ್ನ ಕಾಣ್ಲಿಕ್ಕೂ ಸಹ ನಮಗ್ ಮುಖ್ಯವಾಗಿ ಏನ್ ಬೇಕು ಅಂತಂದ್ರ ನಂಬಿಕೆ ಬೇಕು ಅಂತಕ್ಕಂಥ ಒಂದು ಮಾತನ್ನ ಗುರು ಬಸವಣ್ಣನವರು ಅದ್ಭುತವಾಗಿ ಒಂದು ವಚನದಲ್ಲಿ ಹೇಳ್ತಾರೆ. ಯಾವ್ದ್ರಿ ಆ ವಚನ ಅಂತಂದ್ರ, ನಂಬರು ನಚ್ಚರು ಬರಿದೇ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನಚ್ಚದೆ ಬರಿದೇ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನೋಡ್ರಿ ಎಷ್ಟು ಚಂದ ಹೇಳ್ತಾರ, ಅದ್ಭುತವಾಗಿರ್ತಕ್ಕಂಥ ವಚನವನ್ನ ಗುರು ಬಸವಣ್ಣನವರು ಬರೆದಿಟ್ಟು ಹೋಗ್ತಾರೆ. ಯಾಕಂದ್ರೆ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಇದೇ ಒಂದು ನಂಬಿಕೆಯ ಮೇಲೆ ಎಲ್ಲರೂ ದೇವ್ರನ್ನ ಕಾಣ್ಕೊಂತ ಬಂದಾರ. ಹೇಳ್ತಾರ ಅವ್ರು, ನಂಬರು ನಚ್ಚರು ಬರಿದೇ ಕರೆವರು. ಈಗ ನಾವು ನಮ್ಮ ಮನೇಲಿರ್ತಕ್ಕಂಥ ಮಗುವನ್ನ, ನಾವೇ ಹಡಿದಿರ್ತಕ್ಕಂಥ ಮಗುವನ್ನ ನಾವು ಸುಧಾರಿಸ್ಬೇಕು ಅಂದ್ರ, ಸಂಭಾಳಿಸ್ಬೇಕು ಅಂತಂದ್ರ ಅದ್ರ ಮೇಲೆ ನಾವು ಒಂದು ನಂಬಿಕೆ ಇಡ್ಬೇಕು. ಯಾವ ರೀತಿಯಾದ ನಂಬಿಕೆ ಇಡ್ಬೇಕ್ರಿ ಅಂತಂದ್ರ, ಮಗ ಭಾಳ ಉಡಾಳದಾನ ಅಂತಂದ್ರ, ಇಲ್ಲ ಅವ ಇವತ್ತಲ್ಲ ನಾಳೆ ಸರಿ ಹೋಗ್ತಾನ, ಮಗ ಮಾತ್ ಕೇಳುವಲ್ಲ ಇವತ್ತಲ್ಲ ನಾಳೆ ಸರಿ ಹೋಗ್ತಾನ, ಮಗ ಏನೋ ಸಣ್ಣ ಪುಟ್ಟ ಕೆಟ್ಟ ಕೆಲಸ ಮಾಡಾಕತ್ತಾನ, ಇಲ್ಲ ಇವತ್ತಲ್ಲ ನಾಳೆ ಸರಿ ಹೋಗ್ತಾನ ಅಂತೇಳಿ ಅವನ ಮೇಲೆ ನಂಬಿಕೆಯನ್ನ ಇಟ್ಟು, ಪಾಸಿಟಿವ್ ಆಗಿರ್ತಕ್ಕಂಥ ನಂಬಿಕೆಯನ್ನಿಟ್ಟು ಆ ಮಗನನ್ನ ಸುಧಾರಿಸ್ಲಿಕ್ಕೆ ತಾಯಿ ಏನ್ ಮಾಡ್ತಾಳ, ಶತಾಯಗತಾಯ ಪ್ರಯತ್ನ ಪಡ್ತಾಳ. ಅಂದಾಗ ಮಾತ್ರ ಆಕಿ ಪ್ರಯತ್ನ ಸಫಲವಾಗಿ ಮಗ ಒಂದು ಉತ್ತಮ ಸ್ಥಾನಕ್ಕೆ ಬಂದ್ ನಿಂದಿರ್ತಾನ. ಇನ್ನು ಗಂಡ ಹೆಂಡತಿ ಜಗಳ ಅಂತ ಇಟ್ಕೋಬಹುದು. ಗಂಡ ಹೆಂಡತಿ ಮಧ್ಯದಲ್ಲಿ ಮನಸ್ತಾಪಗಳು ಬರ್ತಾವು. ಗಂಡ ಅನ್ಕೋತಾನ, ಓ ಇವತ್ತಲ್ಲ ನಾಳೆ ಸರಿ ಹೋಗ್ತತಿ ನಮ್ಮ ಸಂಸಾರ. ಹೆಂಡತಿನೂ ಅನ್ಕೋತಾಳು, ಇವತ್ತಲ್ಲ ನಾಳೆ ನಮ್ಮ ಸಂಸಾರ ಸರಿ ಹೋಗ್ತತಿ. ಸೊ ಅವರಿಬ್ಬರಲ್ಲಿ ಇರುವಂತದ್ದೇನ್ರಿ ಅಂದ್ರ ನಂಬಿಕೆ. ಆ ನಂಬಿಕೆ ಇದ್ದಾಗ ಮಾತ್ರ ಏನಾಗ್ತತಿ, ಅವರಿಬ್ಬರ ಸಂಸಾರ ಎಷ್ಟೇ ಜಗಳ ಮನಸ್ತಾಪಗಳು ಬಂದ್ರೂ ಕೂಡ ಕೊನೆಗೆ ಸುಗಮವಾಗಿ ಸಾಗ್ತತಿ. ಸೊ ಹಿಂಗಿದ್ದಾಗ ಒಂದು ಸಣ್ಣ ವಿಷಯಕ್ಕೆ ನಾವು ನಂಬಿಕೆ ಇಡಬೇಕು ಅಂತಂದ್ರ ದೇವ್ರು ಅನ್ನೋದೇ ಒಂದು ಅದ್ಭುತ, ಅತ್ಯದ್ಭುತ. ಆ ವಿಷಯದ ಮೇಲೆ ನಾವು ನಂಬಿಕೆ ಇಡ್ಲಿಲ್ಲ ಅಂತಂದ್ರೆ ಹೆಂಗ? ಅದಕ್ಕೆ ಗುರು ಬಸವಣ್ಣನವ್ರು ಹೇಳ್ತಾರು, ನಂಬರು ನಚ್ಚರು ಬರಿದೇ ಕರೆಯವರು. ಹೆಂಗ್ ಕರೀತಾರ ದೇವ್ರನ್ನಂತಂದ್ರ, ನಾವು ಕರೆದು ಕೂಡಲೇ ಅವ ಓ ಅಂದ್ಬಿಡ್ಬೇಕು. ನಾವು ಕಷ್ಟ ಆಗಾಕತ್ತೈತಿ ಅಂದ ತಕ್ಷಣ ಆತ ಬಂದ್ ನಮ್ಮ ಮುಂದೆ ನಿಂತು ಬಿಡ್ಬೇಕು, ಪ್ರತ್ಯಕ್ಷ ಆಗ್ಬೇಕು ಧನ್ ಅಂತ. ಅಂದಾಗ ಮಾತ್ರ ಇವರೆಲ್ಲ ಏನ್ ಮಾಡ್ತಾರಂತ, ದೇವ್ರನ್ನ ನಂಬುತ್ತಾರಂತ.
ಆದ್ರ ಕರೆಯುವಾಗ ಇವ್ರಿಗೆ ಏನಿರಂಗಿಲ್ಲ, ನಂಬಿಕೆ ಇರಂಗಿಲ್ಲ. ಬಂದ ಮೇಲೆ ಇವ್ರು ನಂಬುತ್ತಾರೆ ವಿನಃ ಬರೋಕಿನ ಮುಂಚೆ ಇವ್ರಿಗೆ ದೇವ್ರು ಬರ್ತಾನ ಅನ್ನೋ ನಂಬಿಕೆ ಇರಂಗಿಲ್ಲ. ಅದಕ್ಕೆ ಹೇಳ್ತಾರ ಅವ್ರು, ನಂಬರು ನಚ್ಚರು ಬರಿದೇ ಕರೆಯುವರು. ಏನೋ ಒಂದ್ ಕಷ್ಟ ಸಮಯ ಬಂದಾಗ ದೇವರೇ ನಮ್ಮನ್ನ ಕಾಪಾಡಪ್ಪ ಅಂತ ಹೋಗುದು, ನೂರಾರು ಗುಡಿ ಗುಂಡಾರ ಅಡ್ಡಾಡುದು, ತೆಂಗಿನಕಾಯಿ ಹೊಡುದು, ಹರಕೆ ಹೊತ್ಕೊಳ್ಳೋದು, ವೃತ ಇತ್ಯಾದಿಗಳನ್ನ ಮಾಡ್ತಾರ. ಇದು ಯಾಕೆ ಹಿಂಗ ಆಗ್ತತಿ ಅಂತಂದ್ರ ನಂಬಿಕೆ ಇಲ್ದೇ ಇರೋ ಕಾರಣಕ್ಕಾಗ್ತತಿ. ಅದಕ್ಕೆ ಹೇಳ್ತಾರ ಅವ್ರು, ನಂಬರು ನಚ್ಚರು ಬರಿದೇ ಕರೆವರು, ನಂಬಲರಿಯರಿ ಲೋಕದ ಮನುಜರು. ಹೆಂಗ ನಂಬಬೇಕಂತ ಗೊತ್ತಿಲ್ಲ ಅಂತ ಅವ್ರನ್ನ ದೇವ್ರನ್ನ. ಇಂಥ ಜನರಿಗೆ ದೇವ್ರನ್ನ ಹೆಂಗ ನಂಬಬೇಕು ಅಂತ ಗೊತ್ತಿಲ್ಲ. ಹೆಂಗ ನಂಬಬೇಕಂತಂದ್ರ ನಾವ್ ಇವತ್ತಂತೀವಿ ನಮ್ಮ ಜೀವನದಲ್ಲಿ ಏನೋ ಆಗಕತ್ತೈತೆ ಅಂತಂದ್ರು ಇದು ಗುರು ಬಸವಣ್ಣನವರ ಒಂದು ಇಚ್ಛೆ. ನಾವಿವತ್ತು ಇಡೀ ನಮ್ಮ ಕುಟುಂಬ ನಾವ್ ಹಂಗ ಅನ್ಕೊಂಡ್ ಬಂದೀವಿ, ಇವತ್ತಿನ ತನ ನಾವು ಹಂಗ ಅನ್ಕೊಂಡ್ ಬಂದೀವಿ, ಮುಂದೆ ಕೂಡ ನಾವ್ ಹಂಗ ಅನ್ಕೋತೀವಿ. ಅದನ್ನ ನಂಬಿಕೆ ಅಂತ ಕರೀತಾರೆ. ಯಾವ ರೀತಿ ನಂಬಿಕೆ? ನೀವು ನಿಮ್ಮ ಮನೇಲಿರ್ತಕ್ಕಂಥ ಮಗುನ್ ತಗೊಂಡ್ ಏನ್ ಮಾಡ್ತೀರಿ, ಹಿಂಗ್ ತೂರ್ತೀರಿ. ತೂರಿದಾಗ ಅದೇನ್ ಮಾಡ್ತತಿ, ತೂರಿದವ್ರ ಮುಖ ನೋಡಿ ನಗ್ತತಿ ವಿನಃ ಭಯ ಪಡಂಗಿಲ್ಲ. ಯಾಕಂದ್ರ ಅದಕ್ ಗೊತ್ತು, ಇವ್ರು ನನ್ನ ಕೆಳಗ್ ಬೀಳಾಕ್ ಬಿಡಂಗಿಲ್ಲ, ಇವ್ರು ನನ್ನ ಹಿಡ್ಕೋತಾರ ಅನ್ನುವಂಥದ್ದು ಆ ನಂಬಿಕೆ. ಆ ಮಗುವಿಗೆ ತೂರಿದವ್ರ ಮೇಲಿರ್ತಕ್ಕಂಥ ನಂಬಿಕೆ ಒಬ್ಬ ಭಕ್ತನಿಗೆ, ಒಬ್ಬ ವ್ಯಕ್ತಿಗೆ, ಒಂದು ಜೀವಿಗೆ ದೇವ್ರ ಮೇಲಿರ್ಬೇಕಾಗ್ತತಿ. ಸೊ ನಮ್ಮನ್ನ ಇವತ್ತು ಇವ್ರು ತೂರಾಕತ್ತಾರ ಅಂತಂದ್ರ ನಮ್ಮ ನಗ್ಸಾಕ್ ತೂರಾಕತ್ತಾರ ಅಂತ ತಿಳ್ಕೊಬೇಕು. ದೇವ್ರು ನಮಗೇನೋ ಕಷ್ಟ ಕೊಡಾಕತ್ತಾರ ಅಂತಂದ್ರ ನಮ್ಮ ಒಳ್ಳೆತನನ ಹೊರಗೆ ಹಚ್ಚಾಕತ್ತಾನ ಅಂತ ತಿಳ್ಕೊಬೇಕು. ನಂಬಲರಿಯರಿ ಲೋಕದ ಮನುಜರು, ಇವ್ರಿಗೆ ನಂಬುದೇ ಗೊತ್ತಿಲ್ಲ ಅಂದ್ಮೇಲೆ ಹೆಂಗ್ ಕರಿತಾರ ಇವ್ರು, ನಂಬದೇನೆ ಕರಿತಾರಂತ ಮುಂದ್ ಬಂದ್ ಹೇಳ್ತಾರ, ನಂಬಿ ಕರೆದಡೆ ಓ ಎನ್ನನೇ ಶಿವನು. ನಂಬಿ ಕರೆದಡೆ ಓ ಎನ್ನನೇ ಶಿವನು ಅಂತಂದಾಗ ನಾವು ಈ ಒಂದು ಶಬ್ದವನ್ನ, ಈ ಒಂದು ಸಾಲನ್ನ ನಮ್ಮ ಜೀವನದ ಪ್ರತಿನಿತ್ಯವಾಗಿ ನಾವು ಒಂಥರ ಹೆಂಗ್ ಪಠಣ ಮಾಡ್ಬೇಕ್ರಿ, ಈ ಒಂದು ಸಾಲನ್ನ ನಾವು ಹೆಂಗ್ ಮನನ ಮಾಡ್ಕೋಬೇಕು ಅಂತಂದ್ರ ಇದನ್ನ ನಾವು ಡೈಲಿ ಪ್ರೇಯರ್ ಅಥವಾ ಡೈಲಿ ಒಂದು ನಮ್ದು ಡೈಲಿ ರುಟೀನ್ ಅಂತ ಇಟ್ಕೋಬೇಕು. ನಂಬಿ ಕರೆದಡೆ ಓ ಎನ್ನನೇ ಶಿವನು ಅಂದ್ರೆ ಅದರ ಅರ್ಥ ನಾವು ಏನ್ ಮಾಡ್ಬೇಕು, ನಂಬಾಕ್ ಶುರು ಮಾಡ್ಬೇಕು, ನಂಬಿದ್ಮೇಲೆ ಕರೆಯಾಕ್ ಶುರು ಮಾಡ್ಬೇಕು. ಓ ಅಂದೇ ಇರ್ತಾನ ಅಂತ ಕೇಳ್ತಾರ ಅವ್ರು, ಪ್ರಶ್ನೆ ಮಾಡ್ತಾರ. ನಂಬಿ ಕರೆದಡೆ ಓ ಎನ್ನನೇ ಶಿವನು, ಅವ ಓ ಅಂದ ಅಂತಾನ. ಶಿವ ಅಂದ್ರೆ ಯಾರು? ಅದೇ ದೇವ್ರು, ನಿರಾಕಾರ ನಿಸ್ವರೂಪವಾಗಿರ್ತಕ್ಕಂತಹ ದೇವ್ರು. ಆತನಿಗೆ ಆಕಾರ ಇಲ್ಲ, ಆತನಿಗೆ ಒಂದು ಏನಿಲ್ಲ, ರೂಪ ಇಲ್ಲ, ಆತ ಕೈಗೆ ಸಿಗಂಗಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ. ಏನು ದೇವ್ರಂದ್ರೆ ಏನು ಅನುಭವಿಸಬಹುದು. ನಮಗೆಲ್ಲೋ ಒಂದ್ಸರಿ ಅನ್ಸತಿ, ಓ ಬೀಳ್ತಿದ್ದೆ ಯಾರೋ ಹಿಡಿದ್ರ ಅಂತ ಅನಿಸ್ತತಿ, ಅದು ಅನುಭವ. ನಮಗೆ ಇವತ್ತೇನೋ ದೊಡ್ಡ ಮಟ್ಟದೊಳಗೆ ಕಷ್ಟ ಆಗುದಿತ್ತು, ಸ್ವಲ್ಪ ಮಟ್ಟದಾಗ ತಪ್ಪು ಹೋಗೈತಿ, ಅದು ಅನುಭವ. ಅದು ಬಂದು ದೇವ್ರು ಹಿಡಿತಾನ. ನಾವ್ ಹೆಂಗ್ ಮಾಡ್ತೀವಿ ಅಂದ್ರೆ ಇವತ್ತು ದೇವ್ರ ಪೂಜೆ ಮಾಡಕತ್ತೀವಿ, ನಮಗೆ ಯಾವುದೇ ರೀತಿ ಕಷ್ಟ ಬರಬಾರ್ದು, ನಾವ್ ದೇವ್ರಿಗೆ ನಡ್ಕೊಳಕತ್ತೀವ್ರಿ, ನಮಗ್ದೇನೋ ತ್ರಾಸ ಆಗ್ಬಾರ್ದು. ಹಂಗಂದ್ರೆ ಹೆಂಗ ಆಗು ದೊಡ್ಡ ಮಟ್ಟದೊಳಗ ಆಗುವಂತ ತ್ರಾಸಗಳನ್ನ, ದೊಡ್ಡ ಮಟ್ಟದಾಗ ಬರುವಂತ ಕಂಟಕಗಳನ್ನ ಸಣ್ಣ ಸಣ್ಣದ್ರಾಗ ಪಾರ್ ಮಾಡ್ತಾನಲ್ಲ, ಅವಾಗ ನಾವ್ ನಂಬಬೇಕು ನಮ್ ಹಿಂದೆ ಯಾವ್ದೋ ಒಂದ್ ಶಕ್ತಿ ಐತಿ, ಆ ಶಕ್ತಿ ಬೇರೆ ಯಾರೋ ಇಲ್ಲ, ದೇವ್ರು. ಅದಕ್ಕೆ ಹೇಳ್ತಾರೆ ಗುರು ಬಸವಣ್ಣನವರು, ನಂಬಿ ಕರೆದಡೆ ಓ ಎನ್ನನೇ ಶಿವನು. ಓ ಅನ್ನಂಗಿಲ್ಲೇನವ ಅಂತ ಪ್ರಶ್ನೆ ಮಾಡ್ತಾರ. ಓ ಅನ್ನಂಗಿಲ್ಲ ಅಂತ ಪ್ರಶ್ನೆ ಮಾಡ್ತಾರಂದ್ರ ಅವರು ಎಷ್ಟ್ರ ಮಟ್ಟಿಗೆ ಆತನನ್ನ ನಂಬಿರ್ಬೇಕು, ಎಷ್ಟು ಅವನು ಆತನನ್ನ ಅವ್ರು ಕರೆದಿರ್ಬೇಕು.
ಅದಕ್ಕೆ ಹೇಳೋದು, ಜೀವನದಲ್ಲಿ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗ್ತತಿ. ನಂಬದೆ ನಚ್ಚದೆ ಬರಿದೆ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬಂಗಿಲ್ಲ, ನಚ್ಚಂಗಿಲ್ಲ, ದೇವ್ರ ಮೇಲೆ ನಂಬಿಕೆನೇ ಇಲ್ಲ. ದೇವ್ರಿಗೆ ಹೆಂಗ ತಮ್ಮ ಅನುಕೂಲಕ್ಕೆ ತಕ್ಕಂಗ ದೇವ್ರನ್ನ ಯಾವ ರೀತಿ ಮಾಡ್ಕೊಂಡ್ಬಿಟ್ಟಾರ ಇವಾಗಿನ ಜನ ಅಂದ್ರೆ ಅನುಕೂಲ ಸಿಂಧು ಮಾಡ್ಕೊಂಡ್ಬಿಟ್ಟಾರ. ಓ, ನಮಗ್ ಕಷ್ಟ ಕೊಡ್ಲಿಲ್ಲ ಅಂದ್ರೆ ಮಾತ್ರ ದೇವ್ರು, ನಮಗ್ ಸುಖ ಕೊಟ್ಟ ಅಂದ್ರೆ ಮಾತ್ರ ದೇವ್ರು, ನಮಗೇನೂ ತ್ರಾಸ್ ಮಾಡ್ಲಿಲ್ಲ, ನಾವು ತ್ರಾಸ್ನಾಗಿದ್ದ ನಮ್ಮನ್ನ ಸೇವೆ ಮಾಡ್ಲಿಲ್ಲ. ಅಲ್ರಿ, ನಮ್ಮ ಪೂರ್ವ ಜನ್ಮದ ಕರ್ಮ ಫಲಗಳಿಗೆ ದೇವ್ರ ಹೆಂಗ್ ಹೊಣೆ ಆಗ್ಲಿಕ್ಕೆ ಸಾಧ್ಯ? ನಾವು ಮಾಡಿರ್ತಕ್ಕಂಥ ಕರ್ಮದ ಫಲಗಳನ್ನ ನಾವೇ ಅನುಭವಿಸ್ಬೇಕಲ್ಲ. ಅದು ಕರ್ಮ ದುಷ್ಕರ್ಮದ ಆಗಿರ್ಬೋದು ಅಥವಾ ಸಕರ್ಮದ ಆಗಿರ್ಬೋದು, ಯಾವುದೇ ಒಂದು ಕರ್ಮದ ಫಲ ಆದ್ರೂ ಅದನ್ನ ನಾವೇ ಅನುಭವಿಸ್ಬೇಕು. ಆದ್ರ ನಾವೆಲ್ಲವನ್ನು ನಾವು ಒಟ್ಟು ಹುಟ್ಟಿವಿ ಸಾಯುವರೆಗೂ ನಾವು ಸರಿ ದಾರಿ ಒಳಗೆ ನಡೆಸಪ್ಪ, ನಮ್ಮ ಜೀವನ ಯಾವುದೇ ರೀತಿ ಅಸ್ತವ್ಯಸ್ತ ಆಗ್ಬಾರ್ದು, ಅವ್ಯವಸ್ಥಿತ ಆಗ್ಬಾರ್ದು, ಸುವ್ಯವಸ್ಥಿತವಾಗಿ ನಡೆಸುವಂತ ಜವಾಬ್ದಾರಿ ಹೊಣೆ ನಿಂದಪ್ಪ ಅಂತ ಆತನ ಮೇಲೆ ಸಂಪೂರ್ಣ ಭಾರವನ್ನ ನಾವು ಹಾಕಿದಾಗ ಆತ ಏನ್ ಮಾಡ್ತಾನಂದ್ರ ನಮಗೋಸ್ಕರ ಸದಾ ನಿಧಿ ದುಡಿಲಿಕ್ಕೆ ಶುರು ಮಾಡ್ತಾನೆ. ಇದು ಬರೇ ನಾನು ಹೇಳುವುದಲ್ಲ, ಇದು ಸಾಕಷ್ಟು ಅನುಭವಿಗಳ, ಸಾಕಷ್ಟು ಸಂತರ, ಸಾಕಷ್ಟು ಮಹಾತ್ಮರ, ಶರಣರ ಒಂದು ಮಾತು. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರ ಮೊದಲು ನಂಬುವುದನ್ನ ಕಲಿಬೇಕು, ವಿತಂಡವಾದಗಳನ್ನ ಮಾಡುವುದನ್ನ ಬಿಡಬೇಕು. ನಮ್ಮ ಅನುಕೂಲಕ್ಕೆ ಮಾತ್ರ ದೇವರು, ನಮ್ಮ ಅನಾನುಕೂಲಕ್ಕೆ ದೇವ್ರಿಲ್ಲ ಅನ್ನುವಂತಹ ಈ ಒಂದು ಮನೋಭಾವವನ್ನ ಬಿಟ್ಟು ಹೊರಗೆ ಬರ್ಬೇಕು. ದೇವ್ರಂದ್ರ ಸರ್ವವ್ಯಾಪಿ, ಚರಾಚರ ವಸ್ತುಗಳಲ್ಲಿ ತುಂಬಿರ್ತಕ್ಕಂಥವನು, ಆತ ಯಾವಾಗ್ಲೂ ನಮ್ಮೊಟ್ಟಿಗೆ ಇರ್ತಾನ. ಆದ್ರೆ ನಾವು ಮಾಡೋ ಕೆಲ್ಸದ ಮೇಲೆ ಅವ ನಮಗ್ ಕಾಣಿಸ್ಬೇಕು ಬಿಡ್ಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದಕ್ಕೆ ನಾವು ಬೇರೆ ಯಾರನ್ನೂ ಬ್ಲೇಮ್ ಮಾಡೋದಲ್ಲ, ಇದಕ್ಕೆ ನಾವು ದೇವ್ರನ್ನ ಹೊಣೆ ಅಂತ ಮಾಡೋದಲ್ಲ. ಅದಕ್ಕೆ ನಾವೇನ್ ಹೇಳೋದು, ಈ ವಚನದ ಮೂಲಕ ಗುರು ಬಸವಣ್ಣನವರು ಈ ಸಮಾಜಕ್ಕ, ಈ ಲೋಕಕ್ಕ, ಈ ಜಗತ್ತಿಗೆ ಏನು ಸಂದೇಶವನ್ನ ಕೊಟ್ಟು ಹೋಗಿದಾರ್ರಿ ಅಂತಂದ್ರ ಒಂದೇ ಒಂದು ಸಾಲೊಳಗೆ ಹೇಳ್ತಾರ ಅವರು, ನಂಬಿ ಕರೆದಡೆ ಓ ಎನ್ನನೇ ಶಿವನು. ನೀವು ನಂಬುದು ಕಲೀರಿ, ನಂಬಿ ಕರೆದ್ರಿ ಅಂತಂದ್ರ ಅವ ಓ ಅಂದ ಅಂತಾನು. ಇವಾಗ ನಾವ್ ಹೇಳ್ತಿರ್ತೀವಿ, ನೀವು ಇದನ್ನ ಮಾಡಿ ನೋಡ್ರಿ, ಮಾಡ್ಲಿಕ್ಕಂತ ಆಗ್ಲಿಕ್ಕಂತಂದ್ರ ಅವಾಗ ಮಾತಾಡ್ರಿ ನೀವು ಅಂತ ನಾವು ದಿನವಿಡೀ ಬದುಕಿನೊಳಗೆ ಮಾತಾಡ್ತಿರ್ತೀವಲ್ಲ, ಅದೇ ರೀತಿಯಾಗಿ ಅಷ್ಟು ಸಲೀಸಾಗಿ, ಅಷ್ಟು ಸರಳವಾಗಿ, ಅಷ್ಟು ಸಹಜವಾಗಿ ಹೇಳ್ತಾರೆ ಗುರು ಬಸವಣ್ಣನವರು, ನಂಬಿ ಕರೆದಡೆ ಓ ಎನ್ನನೇ ಶಿವನು. ಅದಕ್ಕೆ ನಾವು ನಂಬೋಣ, ಮೊದಲು ನಂಬಾಕ್ ಶುರು ಮಾಡೋಣ. ನಂಬಿದ್ಮೇಲೆ ಕರೆದ್ವಿ ಅಂತಂದ್ರ ಆತ ಬಂದೇ ಬರ್ತಾನೆ. ಯಾಕಂತಂದ್ರ ನಮ್ಮ ಅಚಲವಾದ ನಂಬಿಕೆ ಮೇಲೆ ಅವ ಬರುದು ಬಿಡುದು ಡಿಪೆಂಡ್ ಆಗಿರ್ತತಿ. ಸೊ ಅವ ನಮ್ಮ ಹತ್ರ ಬರಬೇಕು, ಆ ದೇವರು, ಆ ಶಕ್ತಿ ನಮ್ಮ ಹತ್ರ ಬರಬೇಕು ಅಂತಂದ್ರ ನಾವು ನಂಬೋದನ್ನ ಕಲಿಬೇಕು. ನಾವು ಅಪನಂಬಿಕೆಯನ್ನ ಬಿಟ್ಟು ನಂಬಿಕೆ ಎಡೆಗೆ ಹೆಜ್ಜೆ ಇಟ್ಟಾಗ ಮಾತ್ರ ಏನಾಗ್ತತ್ರಿ ಅಂತಂದ್ರ ಆತ ನಮ್ಮ ಹತ್ರ ಬರ್ಲಿಕ್ಕೆ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.